ಶೇಷದೇವರು ಪರಮಾತ್ಮನ ಆಸನರಾಗಿದ್ದಾರೆ. ಏನಂತಾರೆ ಶ್ರೀಮದಾಚಾರ್ಯರು? ತತ್ಪಾದ ಪಂಕಜ ಮಹಾಸನತಾಮವಾಪ. ಸಾಮಾನ್ಯವಾಗಿ ಆಸನ ಅಂದ್ರೆ ಸ್ವಲ್ಪ ಹೊತ್ತು ಕೂಡೋದು, ಎದ್ದು ಹೋಗೋದು, ಆವಾಗ ಆವಾಗ ಬರೋದು ಅಂತ ಇರುತ್ತೆ. ಇದು ಅಂಥ ಆಸನ ಅಲ್ಲ. ಇದು ಯಾವಾಗಲೂ ಶೇಷನ ಮೇಲೆ ಪವಡಿಸಿಯೇ ಇರ್ತಾನೆ ಪರಮಾತ್ಮ ಅನ್ನಬೇಕಾದರೆ ಅದು ಎಂಥ ಆಸನ, ಅದು ಅದು ಎಂಥ ಸೌಭಾಗ್ಯ. ಒಂದು ಕ್ಷಣ ದೇವರ ದರ್ಶನ, ಮಿಂಚಿನಂತೆ ದೇವರ ದರ್ಶನ ಆದರೆ ಸಾಕು ಅಂತ ಕೋಟಿ ಕೋಟಿ ಜನ್ಮಗಳ ಸಾಧನೆಯನ್ನು ಮಾಡಬೇಕಾಗತ್ತೆ. ಬರೀ ದರ್ಶನ ಅಲ್ಲ, ದರ್ಶನ ಈ ಕಡೆಗೆ ಸ್ಪರ್ಶನ ಎರಡೂ ಕೂಡ ನಿರಂತರವಾಗಿ ಪಡೆದುಕೊಂಡಿದ್ದಾರೆ ಅಂದ್ರೆ ಎಂತಹ ಸೌಭಾಗ್ಯ, ಶೇಷದೇವರ ಸೌಭಾಗ್ಯ. ಇನ್ನೇನು ಬೇಕು ಬೇರೆ? ಅಂದ್ರೆ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಶೇಷದೇವರ ಬಗ್ಗೆ ಹೇಳುವಾಗ ಏನು ಆರಿಸಿಕೊಂಡ್ರು ನೋಡ್ರಿ. ಆ ಲಕ್ಷ್ಮೀದೇವಿಯ ಕಟಾಕ್ಷದಿಂದ ಇಡೀ ಬ್ರಹ್ಮಾಂಡದ ಧಾರಣೆಯನ್ನು ಮಾಡುವ ಸಾಮರ್ಥ್ಯವನ್ನು ಪಡೆದರು ಶೇಷದೇವರು ಅಂತ ಅನ್ಲಿಲ್ಲ, ಅದು ಪಡೆದದ್ದು ಸತ್ಯ. ಆದರೆ ಎಲ್ಲ ಅವರ ಮಹಿಮೆಗಳಲ್ಲಿ ಒಂದನ್ನ ಆರಿಸಿ ಹೇಳೋಣ ಅಂತ ಆರಿಸಿಕೊಳ್ಳುವಾಗ ಬ್ರಹ್ಮಾಂಡದ ಧಾರಣೆ ಮಾಡಿದ ಮಹಿಮೆಯನ್ನ ಆರಿಸಿಕೊಳ್ಳಿಲ್ಲ, ದೇವರಿಗೆ ಆಸನವಾಗಿದ್ದ ಮಹಿಮೆಯನ್ನ ಆರಿಸಿಕೊಳ್ತಾರೆ ಶ್ರೀಮದಾಚಾರ್ಯರು. ತತ್ಪಾದ ಪಂಕಜ ಮಹಾಸನ ತಾಮವಾಪ. ಅಂತಹ ಲಕ್ಷ್ಮೀ ಕಟಾಕ್ಷದಿಂದ ಪರಮಾತ್ಮನಿಗೆ ನಿರಂತರವಾಗಿ ಆಸನವಾಗಿರುವ ಸೌಭಾಗ್ಯವನ್ನು ಶೇಷದೇವರು ಪಡೆದಿದ್ದಾರೆ. ವಾಹನವಾಗಿರುವ ಸೌಭಾಗ್ಯವನ್ನು ಗರುಡದೇವರು ಪಡೆದಿದ್ದಾರೆ. ಇಡೀ ಜಗತ್ತಿನ ಸೃಷ್ಟಿಕರ್ತೃಗಳಾದವರು ಬ್ರಹ್ಮದೇವರು, ಸಂಹಾರಕರ್ತೃಗಳಾದವರು ರುದ್ರದೇವರು. ಇಂತಹ ಪರಮಾನುಗ್ರಹವನ್ನು ಬ್ರಹ್ಮ ರುದ್ರಾದಿ ಸಕಲ ದೇವತೆಗಳಿಗೆ ಮಾಡುವವಳು ಮಹಾಲಕ್ಷ್ಮಿ. ಆ ಶೇಷದೇವರು ಬ್ರಹ್ಮಾಂಡವನ್ನ ಧಾರಣೆ ಮಾಡಿದ್ದಾರೆ ತಮ್ಮ ತಲೆಯ ಮೇಲೆ ಸಾಸಿವೆ ಕಾಳಿನಂತೆ. ಐತರೇಯ ಭಾಷ್ಯದಲ್ಲಿ ಶ್ರೀಮದಾಚಾರ್ಯರು ಹೇಳ್ತಾರೆ, ಸಂಕರ್ಷಣ ರೂಪದಿಂದ ಶೇಷದೇವರೊಳಗೆ ಪರಮಾತ್ಮನಿದ್ದು ತಾನು ಬ್ರಹ್ಮಾಂಡವನ್ನು ಧಾರಣೆ ಮಾಡ್ತಾನೆ, ಶೇಷದೇವರಿಗೆ ಆ ಸಾಮರ್ಥ್ಯವನ್ನು ಪರಮಾತ್ಮ ಒಳಗಿದ್ದು ತಾನು ಕೊಡ್ತಾನೆ ಅಂತ ಅನ್ನೋದಕ್ಕೆ ಅವರು ಶೇಷ, ಪರಮಾತ್ಮನಿಗೆ ಅಂಗಭೂತರಾದವರು. ಪರಮಾತ್ಮ ಶೇಷಿ, ಇವರು ಶೇಷ. ಸಕಲ ಜೀವರಿಗೆ ಅಭಿಮಾನಿ ದೇವತೆಗಳು ಶೇಷದೇವರು. ಇವತ್ತು ನಮ್ಮ ನಿಮ್ಮೆಲ್ಲರ ಜೀವಸ್ವರೂಪದ ಒಂದು ಅಸ್ತಿತ್ವವನ್ನು ನಿಯಮನ ಮಾಡುವಂತಹ ಮಹಾನುಭಾವರು ಆ ಶೇಷದೇವರು. ಇವತ್ತು ಶ್ರೀಮನ್ ಮಹಾಭಾರತದ ಶ್ರವಣವನ್ನು ಮಾಡ್ತಾ ಇದ್ದೇವೆ, ಹರಿವಂಶದ ಶ್ರವಣ, ಭಾಗವತಾದಿ ಸಚ್ಚಾಸ್ತ್ರಗಳ ಶ್ರವಣವನ್ನು ಮಾಡಬೇಕು ಅಂದ್ರೆ ಶೇಷದೇವರ ಅನುಗ್ರಹ ಬೇಕು. ಅವರೇ ನರ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ. ನರ, ಆ ನರರ ಶೇಷಾವತಾರ. ಆ ಶೇಷದೇವರೇ ಈ ಪೌರುಷೇಯ ಗ್ರಂಥಗಳಿಗೆ ಅಭಿಮಾನಿ ದೇವತೆಗಳು. ಪೌರುಷೇಯ ಗ್ರಂಥಗಳ ಶ್ರವಣ ಮಾಡಬೇಕೆಂಬ ಶ್ರದ್ಧೆಯನ್ನು ಕೊಡುವವರು, ಅವುಗಳ ಜ್ಞಾನವನ್ನು ಕೊಡುವವರು, ಅವುಗಳಿಗೆ ಪ್ರವರ್ತಕರಾದ ಮಹಾನುಭಾವರು ಆ ಶೇಷದೇವರು. ಅಂತಹ ಶೇಷದೇವರು ನಮಗೆ ಶುದ್ಧವಾದಂತಹ ತತ್ವಜ್ಞಾನವನ್ನು ನೀಡಲಿ ಎಂಬುದಾಗಿ ನಾವು ಪ್ರಾರ್ಥನೆಯನ್ನು ಮಾಡಬೇಕು.